ಯಾಕಂದ್ರೆ ನಮ್ಮನ್ನ ಸೈಡಲ್ಲಿ ತಳ್ಬಿಟ್ಟಿದ್ರು. ರವಿಚಂದ್ರನ್ ಅಂದ್ರೆ ಭಯ, ರವಿಚಂದ್ರನ್ ಅಂದ್ರೆ ಹಿಂಗೆ, ರವಿಚಂದ್ರನ್ ಹಂಗೆ ಎಲ್ಲ ಹೇಳಿ ಹೇಳಿ ಇವ್ರುಗಳಿಗೆಲ್ಲ ಇವ್ರದೇ ಒಂದು ಕಲ್ಪನೆ. Judgement ನಿಮ್ದು ಅಲ್ಲ ಪುಟ್ಕಸಿ, ನಮ್ದು ಅಲ್ಲ, ಆ ಜನ ಕೊಡೋ ಜಡ್ಜ್ಮೆಂಟೇ ಫೈನಲ್. ಏನೋ ನಾನು ಅನ್ಕೊಂಡಂಗೆ ಸಿನಿಮಾ ಹೋಗ್ಬೇಕು, ನಾನೇ ಗುರು ಇಲ್ಲಿ, ನಾನೇ ರಾಜ ಇಲ್ಲಿ, ಇವ್ನು ಯಾವ ರವಿಚಂದ್ರನ್ ಅಂತ ಅವ್ರ ತಲೆಯಲ್ಲಿ. ನನಗೊಂದು ಸಾಂಗ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ದೇವರು. ಧನ್ಯ ಮಾತ್ರ ಮಧ್ಯೆ ಬಂದು ಬಂದು ನನಗಾದ್ರೂ ಸಾಂಗ್ ಕೊಡಿ ಅಂತೇಳಿ ಕಿತ್ಕೊಂಡು ಇವ್ರು ನೋಡಿ ಈಗ ಮಾಡ್ತೀನಿ ಸರ್ ನಾನು ನೀವು ಹೇಳ್ದಂಗೆ ಸಾಂಗು ನಿಮ್ ಜೊತೆ ರೆಡಿ ಅಂತ ಹೇಳ್ತಿದ್ದಾರೆ ಅವ್ರು. ಇವ್ರೊಂಥರ ಸಂಪತ್ತರ ಆಚೆನೆ ನಿಂತ್ಕೊಂಡು ಡೈರೆಕ್ಟರ್ನ ಹಿಂದೆಯಿಂದ ಡೈರೆಕ್ಟ್ ಮಾಡ್ತಿದ್ದವ್ ನಾವು. ಹಂಗೆ ಅವ್ರ ಎಕ್ಸ್ಪ್ರೆಷನ್ ಅದೇ ಇಲ್ಲೇ ಕಾಣಿಸ್ಬಿಡ್ತಲ್ಲ ನಿಮ್ ಸಿನಿಮಾ judgement. ಈ judgement ಅನ್ನೋದು it's the most important word of life, ತುಂಬಾ ಇಂಪಾರ್ಟೆಂಟ್. ಎನಿಥಿಂಗ್ ನಾವೇನ್ judgement ತಗೋತೀವಿ, ಯಾವುದೇ ವಿಷಯ ಆದ್ರೂ ಸರಿ, ಯಾವುದೇ ಸಿನಿಮಾ ಆದ್ರೂ ಸರಿ, ಲೈಫಲ್ಲಿ ಆಗಿರ್ಬೋದು, ಲವ್ ಅಲ್ಲಿ ಆಗಿರ್ಬೋದು, ಎಂಥ ವಿಷಯ ಆದ್ರೂ ಆ judgement ಅನ್ನೋ ಪದ ಮೇಲೆ ಕಂಪ್ಲೀಟ್ ನಿಂತ್ಕೊಳ್ಳೋದು, ಇಡೀ ಜೀವನ ನಿಂತ್ಕೊಳ್ಳೋದು the judgement you take ಅಂತ. So how did this judgement start? ಇದೆಲ್ಲ ಸ್ಟಾರ್ಟ್ ಆಗಿದ್ದು ಶಿವಗೌಡ ಇಂದ. ಅವನೇ ಕರ್ಕೊಂಬಂದಿದ್ದು. ನಾನು ಯಾವಾಗ ಹೇಳ್ತೀನಲ್ಲ, ನನಗೆ ಶಿವ ಹೆಂಗೋ ಒಂದು ರೂಪದಲ್ಲಿ ಯಾರನ್ನೋ ಕರ್ಕೊಂಬರ್ತಾರೆ ಅಂತ, ಹಂಗೆ ಗುರುರಾಜ್ ಅವರು ಶಿವಗೌಡ ಕರ್ಕೊಂಬಂದಿದ್ದು. That is where destiny starts ಅಂತ. ಇವ್ರು ಬಂದು ಶುರು ಮಾಡಿದ್ದು ಗಿಲ್ಟ್ ಅಂತ ಒಂದು ಸಿನಿಮಾ ಮಾಡಬೇಕು ಅಂತ, ಅಂದ್ರೆ ಒಂದು ಗಿಲ್ಟ್ ಅಂತ ಆ ಥರ ಸಿನಿಮಾ ಶುರುವಾಗಿ the guilt ಅಂತ ಟೈಟ್ಲು ಇಟ್ವಿ. ಆಮೇಲೆ ಹೋದ್ರು judgement ಅಂತ ಟೈಟ್ಲ್ ಇಟ್ಕೊಂಡ್ಬಂದ್ರು. ಅಂದ್ರೆ ನಾನು ಕೊಟ್ಟಿದ್ದ ಟೈಟ್ಲ್ ಬೇಡ ಅಂತ ಅವ್ರಿಗೆ. ಅವ್ರ ತಲೆಯಲ್ಲಿ ಏನೋ ನಾನು ಅನ್ಕೊಂಡಂಗೆ ಸಿನಿಮಾ ಹೋಗ್ಬೇಕು, ನಾನೇ ಗುರು ಇಲ್ಲಿ, ನಾನೇ ರಾಜ ಇಲ್ಲಿ, ಇವನು ಯಾವ ರವಿಚಂದ್ರನ್ ಅಂತ ಅವ್ರ ತಲೆಯಲ್ಲಿ. ಸೊ ಅಲ್ಲಿಂದ ಶುರು ಆಗಿದ್ದು judgement. ಕರೆಕ್ಟಾ?
ಗಿಲ್ಟ್ ಅಂತ ಹೆಸರಿಟ್ರು ನಾನೀಗ ರವಿಚಂದ್ರನ್ ಹೆಂಗ್ ಗಿಲ್ಟ್ ಆಗ್ತಾರ
ಕತೆ ಅದೇ ತಾನೇ ರೀ. ಸರಿ, ಓಕೆ, ಇವಾಗ judgement ನಿಮ್ದೇ ತಾನೆ ಟೈಟ್ಲು. ಎದೆ ತಟ್ಕೊಂಡು ನಿಂತ್ಕೊಂಡು ನಂದೇ ಟೈಟ್ಲು ಅಂತ ಹೇಳಿದ್ದೀರಾ ಅಲ್ವಾ?
ಈಗ ನೋಡಿದಿರ ಹಂಗ?
ಆ ನೀವು ನೀವೇ ಕಳ್ಸಿದಿರಾ? ಹಾ, ಬಟ್ judgement ನಿಮ್ದು ಅಲ್ಲ ಪುಟ್ಕಸಿ, ನಮ್ದು ಅಲ್ಲ, ಆ ಜನ ಕೊಡೋ ಜಡ್ಜ್ಮೆಂಟೇ ಫೈನಲ್. ಕರೆಕ್ಟಾ? ನಮ್ದು ನಿಮ್ದು ಏನೋ judgement ನಡೆಯಲ್ಲ, ಅವ್ನು ತೀರ್ಪು ಅವನೇನ್ ಕೊಡ್ತಾನೆ ಅದೇ judgement ಆಗೋದು final. That is the most. ಈಗೆಲ್ಲ ಇಲ್ಲಿರೋರೆಲ್ಲ ಹೇಳಿದ್ರು, ಎಲ್ಲರೂ ನನ್ ಕಂಡ್ರೆ ಖುಷಿ ಆಯ್ತು ಖುಷಿ ಆಯ್ತು ಅಂತ. ಅರೇ ನನಗೂ ನಿಮ್ ಜೊತೆ ಆಕ್ಟ್ ಮಾಡಕ್ ಅಷ್ಟೇ ಖುಷಿ ರೀ. ನಿಮ್ಗಳ ಜೊತೆ ನಿಮ್ಮನ್ನೆಲ್ಲ ಸಿನಿಮಾದಲ್ಲಿ ಈ ತರ ಬಂದಾಗೆಲ್ಲ ನಮಗೂ ಖುಷಿ, ಇವ್ರನ್ನೆಲ್ಲ ಭೇಟಿ ಮಾಡಿರಲ್ಲ ನಾವು. ಯಾಕಂದ್ರೆ ನಮ್ಮನ್ನ ಸೈಡಲ್ಲಿ ತಳ್ಬಿಟ್ಟಿದ್ರು. ರವಿಚಂದ್ರನ್ ಅಂದ್ರೆ ಭಯ, ರವಿಚಂದ್ರನ್ ಅಂದ್ರೆ ಹಿಂಗೆ, ರವಿಚಂದ್ರನ್ ಹಂಗೆ ಎಲ್ಲ ಹೇಳಿ ಹೇಳಿ ಇವ್ರುಗಳಿಗೆಲ್ಲ ಇವ್ರದೇ ಒಂದು ಕಲ್ಪನೆ, ಇವರೇ ಒಂದು ಲೋಕದಲ್ಲಿ ಇದ್ದಾರೆ ಎಲ್ಲರೂ. ನಾನ್ ಸಿನಿಮಾದಲ್ಲಿ ಮೊದಲನೇ ದಿವಸದಿಂದ ಇವತ್ತವರೆಗೂ ಆ ಸಿನಿಮಾ ಕ್ಯಾಮ್ರಾ ಬಂದು ಮುಂದೆ ನಿಂತ್ರೆ ಅದರಷ್ಟು ಪ್ರೀತಿಸೋದು ಯಾವುದನ್ನು ಪ್ರೀತಿಸೋದಿಲ್ಲ ನಾನು. ಅಲ್ಲಿ ಯಾರು ಬಂದ್ರು ಹಂಗೆ ಇರ್ತೀನಿ ನಾನು. ಏನ್ ಲೀಲಾ ಲೀಲಾ ಜಾಲವಾಗಿದ್ದೆ ಲೀಲಾ ಜಾಲವಾಗಿದ್ದೆ ಅಂದ್ರೆ ಅವ್ರು ಕೊಡ್ತಿದ್ದ ಡೈಲಾಗ್ಗಳು ಹಂಗಿತ್ತು.
ನಾನ್ ಬದಲಾಯಿಸಂಗಿರ್ಲಿಲ್ಲ, ಬದಲಾಯಿಸಕ್ ಬಿಡೋದಿಲ್ಲ. ಮುಚ್ಕೊಂಡು ಮಾತಾಡ್ರಿ ಇದನ್ನೇ ಅಂತಾರದ್ರ ಹಿಂದೆ ಕೂತ್ಕೊಂಡು ಅದನ್ನೇ ಮಾತಾಡಕ್ ಹೇಳಯ್ಯ ಅಂತ ಹೇಳೋರು. ನನಗೆ ಹೆಂಗೆ ಅದು ಬರೋದಿಲ್ಲ ಬಾಯಲ್ಲಿ ನನಗೆ. ಹತ್ತತ್ರ ಅವ್ರು ನೂರ ಎಂಟು ಕೇಸ್ ಹೇಳಿಸಿದ್ದಾರೆ ನನ್ನ ಕೈಲಿ. ಅವ್ರು ಹೇಳಿದ್ರಲ್ಲ, ಅವ್ರ ರೈಟ್ರು, ನಮ್ಮ ಅವ್ರ ಹೆಸರು ವಾಸುದೇವನ. ಅಯ್ಯೋ, ನನ್ನ ಜೀವನದಲ್ಲಿ ನಡೆದ್ರೆ ಎರಡು ಕೇಸೇ ನೆನಪಿಲ್ಲ ನನಗೆ. ಇವ್ರು ಯಾವ ಯಾವ ಕೇಸ್ಗಳು ಡೆಲ್ಲಿಯಲ್ಲಿ ಅದ್ ನಡೀತಂತೆ. ಕೊನೆಗೆ ಜಡ್ಜ್ಗೂ ಹೇಳದೆ, ಹೇಳ್ರಿ ಜಡ್ಜ್ ಈ ಕೇಸ್ ತಗೊಂಡ್ರಿ ರೆಫರ್ ಮಾಡ್ರಿ ಅಂತ ಜಡ್ಜ್ಗಳಿಗೂ ಉಗ್ದಾಕ್ಬಿಟ್ಟಿದ್ದೀನಿ ನಾನು ಸಿನಿಮಾದಲ್ಲಿ. ಆ ರೇಂಜ್ ಕೇಸ್ಗಳು ಅಷ್ಟು ನಾಲೆಜಬಲ್ ಅವ್ರು, ಅಷ್ಟು ತಿಳ್ಕೊಂಡಿದ್ದಾರೆ, ಅಷ್ಟು ವಿಷಯನ ಹೇಳಿಸ್ಬೇಕು ಅನ್ನೋದು ಅವರಲ್ಲಿ ಒಂದು ಉದ್ದೇಶ. ಏನಂದ್ರೆ, ನೀವು ಹೇಳ್ಬೇಕು ಸರ್, ಈ ವಿಷಯಗಳು ನೀವು ಹೇಳ್ಬೇಕು, ನಿಮ್ಮ ಬಾಯರ ಒಳ್ಳೆ ವಿಷಯಗಳು ಹೇಳ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅಂದ್ರು. ಆಯ್ತು, ನಾನು ನಿಮ್ಗೆ ಅದನ್ನ ಹೇಳಿದ್ದೀನಿ ಅಂತ ಅನ್ಸುತ್ತೆ, ನೀವು ಅನ್ಕೊಂಡ್ರೆ ತಲುಪಿದ್ದೀನಿ ಅಂತ ಅನ್ಸುತ್ತೆ. So that is my job and I love working with all you people. I am happy to be a part of this project. ಒಂದು ವರ್ಷ ತಗೊಂಡ್ರಿ ಅಲ್ವಾ? ಒಂದ್ ವರ್ಷ ನಮ್ಮಿಂದ ನಿಮ್ಮಿಂದ ಅಂತ ಹೇಳ್ಬಿಡಿ ಸ್ಟೇಜಲ್ಲಿ ಅಲ್ವಾ? ಹಾ, ನೀವೇ ತಗೊಂಡಿದ್ದು, ನಿಮ್ದೇ judgement, ಡಿಲೇ ನಿಮ್ದೇ, ಎಲ್ಲ ನಿಮ್ದೇ. ನಾವು ಬರೀ ಮೂವತ್ತು ದಿವಸ ಆಕ್ಟ್ ಮಾಡಿದೀವಿ, ನೀವು ಹೇಳಿದ ದಿವಸ ಬಂದಿದ್ದೀವಿ, ಹೋಗಿದ್ದೀವಿ. ಹನ್ನೆರಡು ಸಾವಿರ ಕೋರ್ಟಲ್ಲಿ ಹುಚ್ಚಾಡಿದ್ದೀರ ನನ್ನ, ಕರೆಕ್ಟಾ? ಎಲ್ ಬಿಡ್ರಿ ನನ್ನ, ಒಂದೇ ಕೋರ್ಟು ಒಂದೇ ಶರ್ಟ್, ಬಡ್ಜೆಟ್ ಉಳಿಸ್ಕೊಂಡ್ರಿ. ಆ ಎಷ್ಟು ಮೋಸ ಮಾಡಿದ್ರಿ, ಎಷ್ಟು ಸುಳ್ಳು ಹೇಳಿದ್ರಿ. ಒಂದ್ ಹಾಡು ಕೊಡ್ತೀನಿ ಅಂದ್ರಿ, ಕೊಡ್ಲಿಲ್ಲ. ಮಾಡಿರೋ ಹಾಡ್ನು ಕಿತ್ತಾಕ್ಬಿಟ್ರಿ. ಆ ದಾಸ ಅದಕ್ಕೆ ಬೇರೆ ಒಂದ್ ರೆಡ್ ಲೈಟ್ ಹಾಕ್ಬಿಟ್ರು, ರೆಡ್ ಲೈಟ್ ಇರೋದು ತೆಗ್ದಂಗೆ ಸಾಂಗ್ ತೆಗೆದ್ಬಿಟ್ಟು ಕೊನೆ ನೀವೇ ಚೆನ್ನಾಗಿಲ್ಲ ಅಂದ್ರಿ. ನಾನು ಸ್ಪಾಟ್ ಅಲ್ಲಿ ಹೇಳಿದೆ ಚೆನ್ನಾಗಿಲ್ಲ ಸರ್ ಈ ರೆಡ್ ಲೈಟ್ ನೀವು ಕೇಳಲಿಲ್ಲ, ಕೊನೆಗೆ ತೆಗೆದಾಕ್ಬಿಟ್ರಿ ಅದನ್ನ. ಈ ಸಿನಿಮಾ ಕತೆ ಸಿಂಪಲ್ ಇದು ನೋಡಿ. ಅವ್ನು ನೋಡಿ ಎಷ್ಟು ಅಪಾವಿ ತರ ಕೂತವ್ನು, ಅಲ್ವೇ ಅಲ್ಲ ಅಂತ ಅನ್ಸುತ್ತಲ್ವ ನಮ್ಗೆ? ಅದೇ ಕತೆ. ಅವನು ನೋಡಿದ ತಕ್ಷಣ ಅವ್ನು ಒಳ್ಳೆಯವನು ಅಂತ ಅನ್ಸೋದಿಲ್ಲ ಜೀವನದಲ್ಲಿ ಯಾವತ್ತು. ಈ ನನ್ನ ಮಗ ಸರಿ ಇಲ್ವಲ್ಲ ಇವನು, ಏನೋ ಸರಿ ಇಲ್ಲ ಇವನಲ್ಲಿ ಅಂತ ಅನಿಸ್ತಾನೆ ಅಂತೆ. ಆಚೆ ಅದನ್ನೇ ನಾನು ಅದನ್ನೇ ತಗೊಂಡ ಸಿನಿಮಾದಲ್ಲಿ ನಾನು ಅವನ್ನ ತಗೊಂಡೋಗಿ ಒಳಗಾಕ್, ಆಮೇಲೆ ಗೊತ್ತಾಗುತ್ತೆ ಇವ್ನು ಪಾಪ ಒಳ್ಳೆಯವನು ಅಂತ. ಆಮೇಲೆ ಬಿಡ್ಸಕ್ ಒದ್ದಾಡ್ತೀನಿ ಸಿನಿಮಾದಲ್ಲಿ. ಕರೆಕ್ಟಾ? ಹೇಳ್ಬೋದಾ ಕತೆ? ಸಾಕು, ಜಾಸ್ತಿ ಬೇಡ. ನೀವೇ ಎಷ್ಟು ಹೇಳಿದಿರಿ ನೀವು ಸಿನಿಮಾದಲ್ಲಿ, ಎಲ್ಲಾ ಕಡೆ ನೀವೇ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದ್ರೆ, ಬಿಟ್ಟಿದ್ರೆ ನನ್ನ ಪಾತ್ರ ನೀವೇ ಮಾಡ್ತಿದ್ರಿ ಅಲ್ವಾ? ಆ ಮಧ್ಯದಲ್ಲಿ ಬೇರೆ ಏನೋ ಬಂದು ಏನೋ ಮಾಡಿ ಹಿಂಗಂದ್ರಿ. ಟಿವಿ ಪೂರ್ತಿ ಆಂಕರ್ಸ್ಗಳ ಕೆಲ್ಸನೇ ಇಲ್ವಲ್ರಿ, ಎಲ್ಲ ನೀವೇ ಮಾಡಿದ್ದೀರಾ ಅಲ್ವಾ? ಬನ್ನಿ, come sit here, start your interview. Chair ಕೊಡ್ರ, ಮೈಕ್ ಕೊಡ್ರ ಫಸ್ಟ್. ನೀವ್ ಬೇಕಾಗಿ ಇಲ್ಲಿ ಮಾತ್ರ ಇವ್ನ ಯಾಕೆ ಇಟ್ಕೊಂಡ್ರಿ?
ಆ,
ಪಾಪ ನಾನು ನೋಡಿದ್ರೆ ಭಯ ಭಯ ಅಂತಾರೆ, ಈಗ ಎಲ್ಲೋಯ್ತು ಭಯ ನೋಡೋಣ. ಹೇಳಿ, ಕೇಳಿ ಪ್ರಶ್ನೆ ಕೇಳಿ.
ಅಲ್ಲ, ನೀವು ಪ್ರಶ್ನೆ ಕೇಳಿ ಸರ್. ನನಗೆ ನನಗೆ ಟೆನ್ಷನ್ ಆಗಿ ನಾನು ಯಾರು ಏನ್ ಕೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ.
ನಾನ್
ಆಕ್ಚುಲಿ ಲಕ್ಷ್ಮಿ ಮೇಡಮ್ ಹೇಳಿದ್ದು, ಮೇಘನಾ ಅವ್ರು ಹೇಳಿದ್ದು, ಧನ್ಯ ಹೇಳಿದ್ದು ಅದ್ ನಿಜ. ನನಗೂ ತುಂಬಾ ಇದೆ.
ಧನ್ಯ ಹೇಳಿಲ್ಲ ಪಾಪ, ಧನ್ಯ ನನ್ ನೋಡಿದ್ರೆ ಭಯನೇ ಇಲ್ಲ, ಏನೂ ಇಲ್ಲ ಪಾಪ.
ಹೇಳಿಲ್ಲ, ಇಲ್ಲ ಇಲ್ಲ, ಹೇಳಿ ಮೇಡಮ್.
ಧನ್ಯ ಏನು ಎದುರ್ಲಿಲ್ಲ, ಯಾವತ್ತು ಎದುರ್ಲಿಲ್ಲ, ಇಲ್ಲ ಇಲ್ಲ ಇಲ್ಲ. ಆ ದಿಗಂತು ನನ್ನ ಮಗ ಎದುರಲ್ಲ ನನ್ನ ನೋಡಿದ್ರೆ.
ಅವರಿಬ್ರು ಎದುರ್ಲಿಲ್ಲ, ಏನಿಲ್ಲ, ಆರಾಮಾಗಿ. ಹೌದ್ರ ಆ ರೂಪ ಯಾರು? ರೂಪ ಎಲ್ಲಿ? ಇಡೀ ಸಿನಿಮಾ ನಿಮ್ ನಂಬಲ್ಲ ರೀ. ಆ ರೂಪ, ಈ ರೂಪ ಯಾವಲ್ರಿ ಅವ್ರ ರೂಪ? ಕರ್ಸ್ರಿ ಸರ್ ನೋಡೋಣ. ನೀವು ಕೊನೆಯವ್ರಿಗೂ ನೋಡಲ್ಲ ಸಿನಿಮಾದಲ್ಲಿ. ಇಡೀ ಕೇಸಲ್ಲಿ ಒಂದ್ ಸಾವಿರ ಸರಿ ರೂಪ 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 ಅಂತ ಹೇಳ್ರು. ಕೊನೆಗೆ ಫೇಸ್ಬುಕ್ ಅಲ್ಲಿ ಇವ್ನ ಯಾರ ತೋರ್ಸ್ರು ರೂಪ, ಓ ಇವರೇ ರೂಪ ಅಂತ ಹೋಗಿ ಸುಮ್ಮನೆ ಆಗ್ಬಿಟ್ಟೆ ನಾನು. ಎಷ್ಟು ರೂಪ ಇವ್ರು ತೋರ್ಸಿದ್ದು, ಕೊನೆಗೂ ನನಗೆ ತೋರಿಸ್ಲಿಲ್ಲ ಇವ್ರು. ಅದ್ ಯಾರ ರೂಪ ಅಂತ ನನ್ಗೆ ಇನ್ನೂ ಗೊತ್ತಿಲ್ಲ. ಹಾ ಹೇಳಿ
ಇಲ್ಲ, ನಾನು ಹೇಳುದು ಬಹಳ ಸಿಂಪಲ್ ಆಗಿ ರವಿ ಸರ್ ಬಗ್ಗೆ ನನಗೂ judgement ಇಲ್ಲ, ರವಿ ಸರೇ ಕೊಡೋದಲ್ಲ ಈ judgement.
ರೀ, judgement ಬಗ್ಗೆ ಹೇಳ್ರಿ ನನ್ಗೆ. ಈ ಇಲ್ಲಿರೋ ಇಲ್ಲಿರೋ ಅಷ್ಟು ಜನಕ್ಕೆ ರವಿಚಂದ್ರನ್ ಬಗ್ಗೆ ಗೊತ್ತಾ ಗೊತ್ತಿಲ್ವಾ? ಬಿಡ್ರಿ, ಮತ್ತೆ ನನ್ನ ಬಗ್ಗೆ ಎಷ್ಟು ಮಾತು. ಸಿನಿಮಾ ಸಿನಿಮಾ ಹೇಳ್ರಿ, ನಿಮ್ಮ judgement ಬಗ್ಗೆ ಹೇಳಿ.
ಸರಿ,
ಲಾಭ ಬಂದ್ರೆ ನಮ್ಗೆ ಎಷ್ಟು ಕೊಡ್ತೀರಾ? ಲಾಭ ಎಷ್ಟು ಬರುತ್ತೆ ಅಂತ ನಾನು ನಾನು ನೂರು ಕೋಟಿ ಬರುತ್ತೆ, ಅಮೃತ ಮಾರ್ಕೆಟ್ ನಾನೂರು ಕೋಟಿ ಬಂದಿದೆ, ಸಿನಿಮಾನೇ ಸುಳ್ಳು, ಅಪಪ್ರಚಾರ ಮಾಡಿದ್ರೆ ಕರೆಕ್ಟು ಅಂತ ನೀವೇ ಹೇಳಿದ್ದೀರಾ. ಹೇಳಿ ಇವಾಗ ಅದಕ್ಕೆಲ್ಲ ಉತ್ತರ ಕೊಡಿ. ಸುಮ್ಮನೆ ಟಿವಿ ಮುಂದೆ ಮಾತಾಡೋದಲ್ಲ, ಎಲ್ಲದಕ್ಕೂ ಉತ್ತರ ಕೊಡ್ಬೇಕು.
ಪ್ರ- ಪ್ರಶ್ನೆ ಕೇಳಿ ಸರ್.
ಹಾ, ಏನಿಲ್ಲ, ಈಗ ನಿಮ್ ಲೈಫ್ ಹೇಗೆ ಪ್ರಜ್ವಲಿಸ್ತಾ ಇದೆ ಹೇಳಿ.
ಹಾ ಹಾ, ಪ್ರಜೋ ಈ ಇದೇ ತರಾನೇ ಇರ್ತಿತ್ತು ಶೂಟಿಂಗ್, ಇದೇ ತರಾನೇ ಇರ್ತಿತ್ತು ಶೂಟಿಂಗ್, ಹಿಂಗೆ ಇರ್ತಿತ್ತು. ಎಲ್ರದು ನಮ್ದು ರಿಯಾಕ್ಷನ್ಸ್ ಇದೇ ಇರ್ತಿತ್ತು. ಎಷ್ಟೋ ಸರ್ತಿ ಹೋಗಿ ನಾನು ಮಾನಿಟರ್ ಹಿಂದೆನೋ ಕ್ಯಾಮ್ರಾ ಹಿಂದೆನೋ ಕೂತು ನಕ್ಕು ಅದನ್ನ ಮತ್ತೆ ಮೂಡಿಗೆ ಬರೋಷ್ಟ್ರೊಳಗಡೆ ನನಗೆ ಸುಸ್ತಾಗಿ ಹೋಗಿರೋದು. ಆ
ಪ್ರಾಬ್ಲಮ್ ಆಗ್ತಿದ್ದು ಒಂದೇ, ಇವ್ರು ಕಟ್ಟಿ ಹೇಳ್ತಾನೆ ಇರ್ಲಿ, ನನಗೆ ಡೈಲಾಗ್ ಮುಗಿದೋಯ್ತು, ಇವ್ರು ಕಟ್ಟಿ ಹೇಳಲ್ಲ. ಸೊ ಅಲ್ಲಿಂದ ಕಂಟಿನ್ಯೂಷನ್ ನಂದೇ ಒಂದು ವರ್ಷ ಸ್ಟಾರ್ಟ್ ಆಗ್ಬಿಡೋದು. ಆ ಎದುರುಗಡೆ ಇರೋರು ಗಡ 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 ಅಂತ ನಡ್ಬಿಡೋರು, ಗೊತ್ತಿಲ್ಲ ಏನ್ ಮಾಡ್ಬೇಕು ಅಂತ. ಹೇಳ್ರಿ ನೀವಾದ್ರೂ ಎದ್ದೇಳ್ರಿ ಮೇಲೆ ಅಂತ ಹೇಳ್ರಿ ಡೈಲಾಗ್.
ಸೊ ಇದೇ ತರದ್ದು ಫನ್ ಒಳಗೇನೆ ಒಂದು ಆ, ಒಂದು ಮನುಷ್ಯನ ಪ್ರಾಯಶ್ಚಿತ್ತದ ಬಗ್ಗೆ ಈ ಕಥೆ ಇದೆ.